ಪೋಯಿ ಬಲೆ. ಬಲೆ ಬಲೆ.
ಮೊನ್ನೆ ನಾವು ದೂರು ಕೊಟ್ಟಿದ್ವಿ ಭಾನುವಾರ ಹನ್ನೊಂದನೇ ತಾರೀಕು. ಕೆಲವು ಪೇರೆಂಟ್ಸ್ ಬಂದು ದೂರು ಕೊಟ್ಟಿದ್ರು, ಅಂದರೆ ಸಿಸ್ಟರ್ ಪ್ರಭಾ ಬಗ್ಗೆ ವಿಚಾರಣೆ ಮಾಡಬೇಕು ಹೇಳಿ. ಅದು ಎಫ್ ಐ ಆರ್ ಆಗಿರಲಿಲ್ಲ. ಅದು ಯಾಕೆ ಆಗಿಲ್ಲ, ಅದನ್ನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಬಂದಿದ್ದು. ಮತ್ತು ಎಮ್ ಎಲ್ ಎ ಅವರ ಮೇಲೆ, ಅದು ಕ್ಷೇತ್ರದ ಶಾಸಕರ ಮೇಲೆ, ಕಾರ್ಪೊರೇಟರ್ ಮೇಲೆ, ಮತ್ತು ಅಲ್ಲಿ ಸ್ಥಳದಲ್ಲೇ ಇಲ್ಲದ ಡಾಕ್ಟರ್ ಭರತ್ ಶೆಟ್ಟಿ ಮತ್ತು ಪಾರ ಶರಣ್ ಪಂಪ್ವೆಲ್ ಅವರ ಮೇಲೆ ಎಲ್ಲ ದೂ ಎಫ್ ಐ ಆರ್ ಆಗಿತ್ತು. ಅದನ್ನು ರದ್ದು ಮಾಡಬೇಕು ಅಂತ, ಯಾಕಂದರೆ ಅವರೊಬ್ಬರು ಕ್ಷೇತ್ರದ ಶಾಸಕರಾಗಿ ಅವರ ಕರ್ತವ್ಯ ನಿರ್ವಹಿಸಿದ್ದಲ್ಲಿ ಮತ್ತು ಸ್ಥಳದಲ್ಲಿ ಇರು ಇರಲಾರದವರ ಮೇಲೆ ದೂರಾಗಿದೆ, ಅದೊಂದು ರದ್ದು ಮಾಡಬೇಕು ಅಂತ ಹೇಳಲಿಕ್ಕೆ ಬಂದಿದ್ದು ನಾವು. ನೋಡ್ತೇವೆ, ಪೊಲೀಸ್ ಕಮಿಷನರು ಪಾರದರ್ಶಕವಾಗಿ ಇದು ತನಿಖೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ನಮ್ಮ ಭರವಸೆ ಇದೆ ಏನಾದರೂ ಒಳ್ಳೆಯದೇ ರಿಸಲ್ಟ್ ಬರ್ಬೋದು ಅಂತ ಹೇಳಿ. ತಪ್ಪಿತಸ್ಥರು ಇನ್ನೂ ಹೊರಗಡೆನೆ ಬಂದಿಲ್ಲ, ಕಾಣಲಿಲ್ಲ ನಮಗೆ, ಇನ್ನೂ ಮಾತಾಡಿಲ್ಲ, ಏನೇನೋ ಕಾರಣಗಳು ಹೇಳ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ.
ಯಾಕಂದ್ರೆ ಒಂದು ಒಂದು ಕಡೆಯಿಂದ ಶಾಲೆ ಆಡಳಿತ ಮಂಡಳಿ ಲಾಸ್ಟ್ ಟೈಮ್ ಹೇಳಿದ್ದು ಅವರನ್ನ ಅಮಾನತು ಮಾಡಿದ್ದೇವೆ ಅಂತ. ಆದ್ರೆ ಈಗ ಹೇಳ್ ಒಂದು ಕಡೆ ಇನ್ನೊಂದು ಕಡೆ ಹೇಳ್ತಾ ಇದ್ದಾರೆ.
ಅದೇ ಅದರ ಬಗ್ಗೆ ನಾವು ಒನ್ಸ್ ಅಗೇನ್ ಈಗ ಕಮಿಷನರ್ ಅವರ ಜೊತೆ ರೆಕಮೆಂಡ್ ಮಾಡಿದ್ದೇವೆ. ಅಂದರೆ ಏನಾಯಿತು ಈಗ ನಾವು ಕೊಟ್ಟಿರುವಂಥ ಕಂಪ್ಲೇಂಟ್, ಅದನ್ನು ಏನು ಮಾಡ್ತೀರಾ, ನೆಕ್ಸ್ಟ್ ತನಿಖೆ ಯಾವ ರೀತಿ ಮಾಡ್ತೀರಾ, ನಮಗೆ ಒಂದು ನ್ಯಾಯ ಒದಗಿಸಿಕೊಡಿ ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ. ಇನ್ನು ನೋಡಬೇಕು.
ಇದು ಶಾಲೆ ಒಂದು ಆ ಫಸ್ಟಿಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಅದ ನಂತರ ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಅದನ್ನ ಯಾವ ರೀತಿ ನೋಡಿದ್ರೆ?
ಹೌದು
ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಬೇರೆ ದಿಕ್ಕಲ್ಲಿ ಹೋಗ್ತಾ ಇದೆ. ಯಾಕಂದ್ರೆ ಒಂದು ಸಲ ಹೇಳಿದ್ದನ್ನ ಮರೆಮಾಚಿ
ಹೌದು, ಅದು ಖಂಡಿತವಾಗಿ ಸಹ. ಇದೀಗ ನಾವು ಹೇಳಿ ಯಾರಿಗೂ ಗೊತ್ತಾಗ್ಬೇಕಂತ ಹೇಳಿಲ್ಲ, ಅಲ್ಲಿ ನಡೆದದ್ದು ಏನಂತ ಸಹ ಗೊತ್ತಿದೆ ಜನರಿಗೆ, ನೋಡುವವರಿಗೆ. ಅದು ಈಗ ಯಾವ ರೀತಿಯ ತಿರುವನ್ನು ಪಡ್ಕೊಳ್ತಿದೆ ಅಂತ ಹೇಳುದು ಎಲ್ರಿಗೂ ಗೊತ್ತಿರುವಂಥದ್ದೇ. ಅದಕ್ಕೋಸ್ಕರ ನಾವು ಇದರಲ್ಲಿ ಏನು ಸತ್ಯ ಆಗಿದ, ಯಾರಿಂದ ತಪ್ಪಾಗಿದ, ಅದು ಇಲ್ಲಿ ಪಾರದರ್ಶಕವಾಗಿ ಏನು ತನಿಖೆ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಅದರ ಸತ್ಯಾಸತ್ಯತೆ ಆದಷ್ಟು ಬೇಗ ಎಲ್ರಿಗೂ ತಿಳಿಯುವ ಹಾಗೆ ಆಗ್ಬೇಕಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ.
ತನಿ ತನಿಖೆಗೆ ಒಂದು ಸೈಡೆಡ್ ಆಗ್ತದೆ. ಯಾಕಂದ್ರೆ ತನಿಖೆ ಮಾಡ್ಲಿಕ್ಕೆ ನಿಮ್ಮನ್ನ ಅಥವಾ ಜೊ ಮಕ್ಕಳನ್ನ ಯಾರಿಗಾದ್ರೂ ಕರೆದು ಮಾತಾಡಿಸಿದಾರ ಅದ್ರ?
ಇಲ್ಲ, ಇಷ್ಟರವರೆಗೂ ಕರೀಲಿಲ್ಲ. ಇಲ್ಲಿಗೆ ಒಂದು ವಾರ ಆಯಿತು. ಇಷ್ಟರವರೆಗೆ ನಮ್ಮನ್ನು ಪೇರೆಂಟ್ಸ್ಗಳನ್ನಾಗಲಿ ಅಥವಾ ಯಾರನ್ನು ಶಾಲೆಯಿಂದ ಶಾಲೆಯ ಆಡಳಿತ ಮಂಡಳಿ ಇಷ್ಟರವರೆಗೆ ಕರೀಲಿಲ್ಲ.